Hi friends, welcome to Chef Swamy's Kitchen. Hyderabad ಅಂತ ಹೇಳಿದ ತಕ್ಷಣವೇ ಜ್ಞಾಪಕಕ್ಕೆ ಬರೋದು ಬಿರಿಯಾನಿ. ಅದೆಲ್ಲಪ್ಪ ಸಿಗುತ್ತೆ ಅಂತಂತಂದರೆ ಓಲ್ಡ್ ಹೈದ್ರಾಬಾದ್ ಚಾರ್ಮಿನಾರ್ ಹತ್ರ ಇರೋ ಶಾದಾಬ್. ನನ್ನ ಪ್ರಿವಿಯಸ್ ವಿಡಿಯೋ ಈ ಹೈದ್ರಾಬಾದ್ ಸ್ಟ್ರೀಟ್ ಫುಡ್ನಲ್ಲಿ ಏನೇನು ಸಿಗುತ್ತೋ ಅಷ್ಟು ಡಿಶ್ಗಳು ಈ ರೆಸ್ಟೋರೆಂಟ್ನಲ್ಲಿ ನಿಮಗೆ ಸಿಕ್ಬಿಡುತ್ತೆ. ಆದರೆ ಏನಪ್ಪ ಒಂದು ಅಂತಂತಂದರೆ ಇದು ಸಿಕ್ಕಾಪಟ್ಟೆ ರಶ್ಶು, ತುಂಬ ಜನಗಳು. ಹಾಗೆ ಇಲ್ಲಿ ಸುಮಾರು VIPsಗಳು ಕೂಡ ಬರ್ತಾರೆ, ಸಿನಿ ಆ್ಯಕ್ಟರ್ಸ್ಗಳು ಬರ್ತಾರೆ. ಹೇಳಬೇಕು ಅಂತಂದರೆ ಸಾನಿಯಾ ಮಿರ್ಜಾ, ವಿಜಯ್ ಸೇತುಪತಿ ಅಂತವರು ಕೂಡ ಈ ರೆಸ್ಟೋರೆಂಟ್ನಲ್ಲಿ ಬಂದು ಬಿರಿಯಾನಿ ಸವಿದಿದ್ದಾರೆ. ಈ ಹೋಟೆಲ್ ಹೆಚ್ಚು ಕಡಿಮೆ 30 ವರ್ಷದಿಂದ ಈ ಜಾಗದಲ್ಲಿದೆ. ಇಲ್ಲಿನ ಮಟನ್ ಬಿರಿಯಾನಿ ಅಂತೂ ತುಂಬಾ ಫೇಮಸ್. ಇಲ್ಲಿ ಬರೀ ಮಟನ್ ಬಿರಿಯಾನಿ ಮಾತ್ರ ಸರ್ವ್ ಮಾಡಲ್ಲ, ಚಿಕನ್ ಬಿರಿಯಾನಿ ಅಂತ ಸುಮಾರು ನಾನ್ ವೆಜ್ ಬಿರಿಯಾನಿಗಳನ್ನ ಸರ್ವ್ ಮಾಡ್ತಾರೆ. ಜೊತೆಗೆ ವೆಜ್ ಬಿರಿಯಾನಿ, ಪನ್ನೀರ್ ಬಿರಿಯಾನಿ ಕೂಡ ಸರ್ವ್ ಮಾಡ್ತಾರೆ. ಇಲ್ಲಿ ವೆಜ್ ಆ್ಯಂಡ್ ನಾನ್ ವೆಜ್ ಡಿಶಸ್ಗಳು ಸರ್ವ್ ಆಗುತ್ತೆ. ಮಟನ್ ಹಲೀಮ್, ಬೋಟಿ ಕಬಾಬ್, ಪತ್ತರ್ಕಿ ಕಬಾಬ್, ಬಿರಿಯಾನಿ ಅಷ್ಟೇ ಫೇಮಸ್ ಆದ ಮಟನ್ ಪಾಯ ಕೂಡ ಇಲ್ಲಿ ಸಿಗುತ್ತೆ. ನಾವು ಹೋದಾಗ ನಮಗಂತೂ ಕೂರಕ್ಕೆ ಜಾಗನೇ ಸಿಗಲಿಲ್ಲ ಕಣ್ರಿ. ತುಂಬಾ ಅಂತಂದರೆ ತುಂಬಾ ರಶ್ ಇತ್ತು. ಕೊನೆಗೆ ನಾವು ಕ್ಯೂ ಅಲ್ಲಿ ನಿಂತ್ಕೊಂಡು ಒಂದು ಅರ್ಧ ಗಂಟೆ ಆದಮೇಲೆ ನಮಗೊಂದು ಮಟನ್ ಬಿರಿಯಾನಿ ಪಾರ್ಸಲ್ ಸಿಕ್ತು. ಮಟನ್ ಬಿರಿಯಾನಿ ಪಾರ್ಸಲ್ ತೊಗೊಂಡು ಅಲ್ಲಿಂದ ರೂಮಿಗೆ ಬಂದು ರೂಮಲ್ಲಿ ನಾವು ಇವ್ರ ಬಿರಿಯಾನಿನ ಟೇಸ್ಟ್ ಮಾಡಿದ್ವು. ನಾನಂತೂ ಬೆವ್ತು ನೀರಾಗೋಗ್ಬಿಟ್ಟಿದೆ ಈ ಸಮಯದಲ್ಲಿ. ಆದರೂ ಈ ಬಿರಿಯಾನಿ ಹೇಗಿರುತ್ತೆ ಅನ್ನೋ ಒಂದು ಕುತೂಹಲ ನನ್ನನ್ನು ಬಿಟ್ಟು ಹೋಗಿರಲಿಲ್ಲ. ನಾವು ಮೈಸೂರಿನಲ್ಲಿ, ಬೆಂಗಳೂರಲ್ಲಿ ಹೋದಾಗಲೂ ಕೂಡ ಈ ಹೈದ್ರಾಬಾದಿ ಬಿರಿಯಾನಿನ ನಾವು ಟ್ರೈ ಮಾಡಿರ್ತೀವಿ. ಬಟ್ ರಿಯಲ್ ಹೈದ್ರಾಬಾದಿಲಿ ತುಂಬಾ ಫೇಮಸ್ ಆದಂಥ ಶಾದಾಬ್ ಬಿರಿಯಾನಿ ಶಾಪ್ನಲ್ಲಿ, ಶಾದಾಬ್ ರೆಸ್ಟೋರೆಂಟಲ್ಲಿ ಹೇಗಿದೆ ಅಂಥೇಳಿ ಮಾಡಲೇಬೇಕು ಅಂಥೇಳಿ ನಾನು ಎಷ್ಟು ಸಮಯನ ಇಲ್ಲಿ ಸ್ಪೆಂಡ್ ಮಾಡಿದೆ. ನಾನು ಬಿರಿಯಾನಿನ ರುಚಿ ನೋಡಿದಾಗಂತೂ ನಾನು ಬೆರಗಾಗೋದೆ. ಏನಪ್ಪ ಟೇಸ್ಟು, ಅಮೇಝಿಂಗ್ ಆಗಿತ್ತು. ನೀವು ಹೈದ್ರಾಬಾದ್, ಹೋಲ್ ಹೈದ್ರಾಬಾದ್ಗೆ ಬಂದರೆ ಈ ರೆಸ್ಟೋರೆಂಟ್ ಬಿರಿಯಾನಿನ ಮಾತ್ರ ಮಿಸ್ ಮಾಡಿಬಿಡಿ. Okay then, bye, take care.